ದಸರಾ ಹಬ್ಬದ ಹಿನ್ನೆಲೆಯಲ್ಲಿ ದುರ್ಗಾ ಮಾತೆಗೆ ಉಡಿ ತುಂಬುವ ಕಾರ್ಯಕ್ರಮ ರಾಮದುರ್ಗ ಪಟ್ಟಣದಲ್ಲಿ ಜರುಗಿತು. ಕಿಲಬನೂರು ದೈವ ಮಂಡಳಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಡಿ ತುಂಬುವ ಕಾರ್ಯಕ್ರಮದ ಮೊದಲಿಗೆ ರಾಮದುರ್ಗ ಪಟ್ಟಣದ ಪ್ರವಾಸಿ ಮಂದಿರದಿಂದ ಕಿಲಬನೂರು ಗ್ರಾಮದೇವತೆ ದೇವಸ್ಥಾನದವರೆಗೂ ಮಹಿಳೆಯರು ಕುಂಭ ಹೊತ್ತು ಸಾಗಿದರು. ಈ ಕುಂಭಮೇಳದಲ್ಲಿ ಸಾಕಷ್ಟು ಸುಮಂಗಲಿಯರು ಭಾಗವಹಿಸಿದರು. ನಂತರ ವೇದಿಕೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾರಾಜರು, ಶ್ರೀ ಕ್ಷೇತ್ರ ಹನಗಂಡಿಯವರು ಹಾಗೂ ಶ್ರೀ ಅಪ್ಪಯ್ಯ ಮಹಾಸ್ವಾಮಿಗಳು ಮಳೆರಾಜಮಠ ರಾಮದುರ್ಗ ಇವರು ವಹಿಸಿಕೊಂಡಿದ್ದರು. ನಂತರ ತಾಯಿ ದುರ್ಗಾ ಮಾತೆಗೆ ರುದ್ರಾಭಿಷೇಕ ಹಾಗೂ ಸುಮಂಗಲಿಯರಿಂದ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಈ ವೇಳೆ ರಾಮದುರ್ಗ ಕಿಲಬನೂರು ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಗ್ರಾಮಸ್ಥರು ಈ ವೇಳೆ ಉಪಸ್ಥಿತರಿದ್ದರು.
ದುರ್ಗದ ಈ ಪಟ್ಟಣದಲ್ಲಿ ವಿಶೇಷವಾಗಿ ಎಲ್ಲ ಸದ್ಭಕ್ತರು ಸೇರಿಕೊಂಡು ಈ ನವರಾತ್ರಿ ಹಾಗೂ ದಸರಾ ಪುಣ್ಯಕಾಲದಲ್ಲಿ ಆದಿಶಕ್ತಿ ಜಗನ್ಮಾತೆ ಲೋಕಬುದ್ಧಾರಿಣಿ ತ್ರೈಲೋಕ್ಯ ಸಂಪದೆಯಾಗಿರ್ತಕ್ಕಂತಹ ತಾಯಿ ಜಗನ್ಮಾತೆ ದುರ್ಗಾದೇವಿಯನ್ನು ಆರಾಧಿಸುವ ಈ ಪುಣ್ಯಕಾಲದೊಳಗೆ ನೂರಾರು ಜನ ಮುತ್ತೈದೆಯರು ಈ ಎಲ್ಲ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಸುಕ್ಷೇತ್ರ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿಯ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳವರು ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಸುಮಾರು 3 ವರ್ಷಗಳಿಂದ ಈ ಒಂದು ಅದ್ಭುತವಾಗಿರುವ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಎಲ್ಲ ನಾಡಿನ ಸದ್ಭಕ್ತರ ಗಮನಕ್ಕೆ ಏನ್ ತರೋದು ಅಂತಂದ್ರೆ, ಪರಮಪೂಜ್ಯರು ಮೈಲಾರ ಬಸವಲಿಂಗ ಶರಣರು ಹೇಳುವ ರೀತಿ, ನೀನು ಎಳೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವನ್ನುವ ರೀತಿ ಯಾವತ್ತಿನಿಂದ ಪರಮ ಪೂಜ್ಯರು ಈ ಪುಣ್ಯಕ್ಷೇತ್ರದಲ್ಲಿ ಪಾದ ಇಟ್ಟರಲ್ಲ, ಇಲ್ಲಿರ್ತಕ್ಕಂಥ ಅನೇಕ ಸದ್ಭಕ್ತರು ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡಾರೆ. ಒಂದು ಹೊತ್ತಿನ ಊಟಕ್ಕೂ ಬಡದಾಡ್ತಿರ್ತಕ್ಕಂಥ ಜನ ಇವತ್ತು ಮನೆಯೊಳಗೆ ಸಂತೃಪ್ತಿಯಿಂದ ಊಟ ಮಾಡಕತ್ತಾರೆ ಅಂತಂದ್ರೆ ಅದು ಹನಗಂಡಿಯ ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರಪ್ಪಗಳ ಆಶೀರ್ವಾದ. ಆ ಆಶೀರ್ವಾದ, ಗುರುವಿನ ಮೇಲಿರ್ತಕ್ಕಂಥ ನಿಷ್ಠೆ, ನಂಬಿಕೆ, ಅಪಾರವಾಗಿರ್ತಕ್ಕಂಥ ವಿಶ್ವಾಸದ ಪ್ರತಿಫಲವಾಗಿ ಪ್ರತಿ ವರ್ಷದ ಈ ನವರಾತ್ರಿ ಕಾಲದಲ್ಲಿ ನಮ್ಮ ಎಲ್ಲ ರಾಮದುರ್ಗದ ಆ ಒಂದು ಭಕ್ತ ಬಳಗದವರು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದೊಳಗೆ ಮುತ್ತೈದರ ಉಡಿ ತುಂಬುವುದು, ಕುಂಭ ಕಳಶ ಮೆರವಣಿಗೆ, ಇದನ್ನೆಲ್ಲವನ್ನು ಸಹಿತ ದೇವಿಯ ಪವಿತ್ರವಾಗಿರುವ ಸಂಕಲ್ಪದೊಂದಿಗೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಪರಮ ಪೂಜ್ಯರು ಎಲ್ಲ ಸದ್ಭಕ್ತರನ್ನ ಆಶೀರ್ವಾದ ಮಾಡಲಿದ್ದಾರೆ.
ಕಾರ್ಯಕ್ರಮ ಮೂಡಿ ಬಂತು. ಈ ಕುಂಭಮೇಳ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಾಗಿ ಎಲ್ಲರೂ ನಡೆಸಿಕೊಟ್ಟಿರಿ. ಅದ ಶ್ರೀಗಳು ಹಾಗೂ ಎಲ್ಲರೂ ಗಣ್ಯರಿಗೂ ವಂದಿಸುತ್ತಾ ಬಹಳ ಖುಷಿ ಆಯ್ತು, ಬಹಳ ಆನಂದ ಆಯ್ತು. ಕೆಲವೂರಾಗ ಇಷ್ಟು ದೊಡ್ಡ ಕಾರ್ಯಕ್ರಮ ನಾನು ನೋಡಿರ್ಕಿಲ್ಲ. ಈಗ ಇಷ್ಟು ಪಾರ್ಟಿ ಚೆನ್ನಾಗಿ ಕೂಡ್ಯಾರ ಅಂತಂದ್ರೆ ಇದು ದ್ಯಾಮಮ್ಮ ತಾಯಿ ಹಾಗೂ ಎಲ್ಲರೂ ಮಾಡಿರ್ತಕ್ಕಂಥ ಸಂಕಲ್ಪದ ಇದು ಒಂದು ಹೇಳಕ್ ಇಷ್ಟಪಡ್ತೀನಿ. ಬಹಳ ಖುಷಿ ಆಯ್ತು. ಮತ್ತೆ ನಮ್ಮ ತಂದೆ ತಾಯಿ ಎಲ್ಲ ಉಪಸ್ಥಿತರಂತ ಒಂದು ಮಾತು ಹೇಳ್ತೀನಿ. ಈಗ ಮಕ್ಕಳು ಕುಂತಾರ, ಈಗ ಎಷ್ಟು ಚಂದ ಸಾಕ್ಷಾತ್ ಮಕ್ಕಳಿಗೆ ಸಂಸ್ಕಾರವನ್ನ ಹೇಳ್ಕೊಡಂತ ಬಹಳ ಹೇಳ್ತೀನಿ ನಾನು. ಯಾಕಂತಂದ್ರೆ ಈಗಿನ ಮಕ್ಕಳು ಬಹಳ ಹಾದಿ ಬಿಟ್ಟು ಹೋಗ್ತಾರ. ಮೊಬೈಲ ಮತ್ತ ಇದನ್ನ ಬಂದಾಗಿಂದ ಬಹಳ ಕೆಟ್ಟ ಬಿಟ್ಟಾರೆಲ್ಲ. ಅದಕ್ಕೆ ಮೊದಲಿನ ಹಾಗೆ ಎಲ್ಲ ಸಂಸ್ಕಾರವನ್ನು ಹಾಗೂ ನಮ್ಮ ಸಂಸ್ಕೃತಿಯನ್ನ ಹೇಳ್ಕೊಡ್ಬೇಕಾಗ್ತದೆ. ಯಾಕಂದ್ರೆ ನೀವು ಏನು ದುಡ್ಡು ಕೊಡಬ್ಯಾಡ್ರಿ ಅವ್ರಿಗೆ, ಬಂಗಾರ ಕೊಡಬ್ಯಾಡ್ರಿ, ಅವ್ರಿಗೆ ಒಳ್ಳೆ ಸಂಸ್ಕಾರವನ್ನ ಕೊಡ್ರಿ, ಅದ ದೊಡ್ಡದ ಅವ್ರಿಗೆ ಮುಂದೆ ಆಸ್ತಿ ಆಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಲಿತ ವಿದ್ಯಾವಂತ ಭ್ರಷ್ಟನಾಗಬಲ್ಲ, ಆದ್ರ ಸಂಸ್ಕಾರವಂತ ಯಾವತ್ತು ಭ್ರಷ್ಟನಾಗಲಾರ. ಅದಕ್ಕ ಸಂಸ್ಕಾರವನ್ನ ಹೇಳ್ಕೊಡ್ರಿ. ಈಗಿನ ದಿನ ಯುವಕರು ಮುಂದಿನ ಪ್ರಜೆಗಳಾಗ್ತಾರ. ಹೀಗೆ ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರನ್ನು ಮಕ್ಕಳನ್ನು ಕರ್ಕೊಂಡ್ಬಂದು ಕೂರಿಸಿ ಎಲ್ಲ ಇಂಥ ಹಿತವಚನಗಳನ್ನು ಹಾಗೂ ಎಲ್ಲ ಪ್ರವಚನಗಳನ್ನು ಕೇಳುವಂತ ಮಾಡ್ಬೇಕ. ಸಾಲಿ ಇದ್ರ ಸಾಲಿ ಕಲಿಸ್ರಿ, ಬೇಡ ಅನ್ನಂಗಿಲ್ಲ. ಆದ್ರ ಸೂಟಿ, ಈಗ ಸೂಟಿ ಐತಿ ಎಲ್ಲಾರ್ಗು, ಅಂತದ್ರೊಳಗ ಇಂಥ ಆಧ್ಯಾತ್ಮ ಕಾರ್ಯಗಳನ್ನು ಪ್ರವಚನ ಕೇಳುವಂಥದ್ದು ಈಗೆಲ್ಲ ಕೇಳಬೇಕಾಗ್ತದೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಅವರೇ ಈ ದೇಶವನ್ನು ನಡೆಸಬೇಕಾಗ್ತದೆ. ಅದಕ್ಕೆ ಎಲ್ಲ ತಂದೆ ತಾಯಿಗಳಿಗೆ ಹೇಳೋದಿಷ್ಟ, ಸಂಸ್ಕಾರವನ್ನ ಹೇಳ್ಕೊಡ್ರಿ, ಎಲ್ಲರಿಗೂ ಹಿಂಗೆ ಚಂದ ಕೊಡ್ರಿ. ಎಲ್ಲ ಕಿಲುಂಬೂರು ದೈವಿಗ ಹಿಂಗೆ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ, ಆತ ಅಜ್ಜನ ಆಶೀರ್ವಾದ ಹಾಗೂ ತಾಯಿ ಆಶೀರ್ವಾದ ಐತಿ, ಇನ್ನ ಬೆಳೆಸಲಿ ಅಂತ ಹೇಳೋದೆ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಎಲ್ಲ ಸದ್ಭಕ್ತರಿಗೆ ಗುರುವಿನ ಆಶೀರ್ವಾದ, ದೇವರ ಆಶೀರ್ವಾದ, ಎಲ್ಲರೂ ಇದೇ ರೀತಿಯಿಂದ ಭಕ್ತಿಯಿಂದ ಮಾಡ್ಕೊಂತ ಹೋಗೋಣ. ಊರಿಗೆ ಮತ್ತು ಬಂದಂಥ ಭಕ್ತರಿಗೆ ಎಲ್ಲ ಸುಖ ಸಂಪತ್ತು ಕೊಡಬೇಕು ದೇವಿ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮಾಡಕತ್ತೀವಿ ಅಂದ್ರ ಅರ್ಥ ನನಗ್ ಹಂಗ ಆಗಬಾರ್ದು. ನೀವು ಕೃಷ್ಣನ ಹುಡುಕಾಡಕತ್ತಬಾರ್ದು. ಆಮೇಲೆ ಏ ಅಪ್ಪ, ಏ ಯಮನಪ್ಪ, ಏ ಕಾಳಪ್ಪ, ಸಿಂಧ ಜೀವನ ನಂದು ಬರಾಗ ಹಂಗ ಕರೆಂಟ್ ಹೋಗುದು, ಮುಂದೆ ಎದ್ದು ಮಂದಿ ಎದ್ದು ಹೋಗುದು, ನನಗ ಏನ್ ಮಾಡ್ತೀರಿ? ಲಕ್ಷ ಕೊಡ್ಬೇಕು. ಬಹಳ ಅದ್ಭುತವಾಗಿರೋ ವೇದಿಕೆ. ಇವತ್ತಿನ ದಿವಸ ಅಪಗೋಡನ 3 ವರ್ಷ ಈ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಬಂದು ಅವ್ರ ಪಾದಪೂಜೆ ಮಾಡಕತ್ತಾರ. ಲಕ್ಷ ಕೊಟ್ಟು ಕೇಳಬೇಕು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರದೆ ಕರಬಬರ ಕೊಂಬನೆತ್ತು ಕೂಗೆಂದು ಕೂಡಲ ಸಂಗಮದೇಗವ ಅನ್ನುವ ರೀತಿ ಒಳಗ ಇವತ್ತಿನ ಈ ಪುಣ್ಯ ಗ್ರಾಮದೊಳಗ ಪರಮ ಪೂಜ್ಯರ ಆಗಮಿಸಿ ಅವರ ಪಾದ ಪೂಜೆ ಆಗೇತಿ ಅಂತಂದ್ರ ಒಂದ್ ಅವ್ರೊಳಗೈತಿ, ಭಕ್ತರೊಳಗೆ ಏನೈತಿ ಅಂತಂದ್ರ ಅಪಗಳ ಮೇಲೆ ಪವಿತ್ರವಾಗಿರ್ತಕ್ಕಂಥ ನಂಬಿಕೆ ಐತೆ ಅಂತೇಳಿ ಈ ಕಾರ್ಯಕ್ರಮ ಆಗೈತಿ ಅನ್ನತಕ್ಕಂಥ ತಿಳ್ಕೊಳ್ಬೇಕು.
ಸುಮ್ಮನೆ ನಂಬಿಲ್ಲವ. ಏನ್ ನಾವು ಕೃಷ್ಣ ಮಾಳಿ ಅಂತ ಹೇಳಿ ಅವ್ರ ಕತೆ ಹೇಳ್ತಿದ್ರು ನಮಗ. ಕೃಷ್ಣ ಮಾಳಿಯವರು ತಮ್ಮ ಜೀವನದ ಯಶೋಗಾಥೆಯನ್ನು ಹೇಳ್ತಿದ್ರು. ಹೇಳುವ ಕಾಲಕ್ಕ ಒಂದು 10,000 ರೂಪಾಯಿ ನಾವು ತರಕಾರಿಯನ್ನ ರೈತರಿಗೆ ಕೊಡ್ಬೇಕಾದ್ರೆ ನಮಗೆ ಕಷ್ಟ ಆಗ್ತಿತ್ತಪ್ಪ. ಕಣ್ಣಾಗ ನೀರ್ ಕಪಾಳಿಗೆ ಹತ್ತಿದ್ವು. ಹತ್ತಾರು ಜನರ ತಕ್ಕ ಬೇಡಿದಾಗ ನಮಗ್ 10,000 ರೂಪಾಯಿ ಹುಟ್ಟುದು. ನಾವು ಬಹಳ ಕಷ್ಟದಾಗಿದ್ದೀವಿ, ಬಹಳ ನೋವಿನೊಳಗಿದ್ದೀವಿ, ಬಹಳ ಸಂಕಟದೊಳಗಿದ್ದೀವಿ. ಕಣ್ಣೀರ್ ದಿವಸ ನಮ್ಮ ಕಪಾಳ ನೋಡ್ತಿತ್ರಪ್ಪ. ಅಂತಹ ಕಾಲದೊಳಗ ನಮಗೆ ಯಾರೋ ಹೇಳಿದ್ರು, ಹನಗಂಡಿ ಅಪ್ಪಗಳ ಪವಿತ್ರ ಸಾನ್ನಿಧ್ಯಕ್ಕೆ ಹೋದ್ರೆ ನಮಗ್ ಒಳ್ಳೇದಾಗತ್ತೆ ಅನ್ನತಕ್ಕಂಥ ಮಾತು ಹೇಳಿದಾಗ ನಾವು ಅಪ್ಪಗಳ ಸಾನ್ನಿಧ್ಯಕ್ಕೆ ಹೋದಾಗ ಅವತ್ತು 10,000 ರೂಪಾಯಿ ಕೈಯಾಗ ಹುಟ್ಟಬೇಕಾದ್ರೆ ಕಣ್ಣಾಗಿ ನೀರು ಕಪಾಳಿಗೆ ಹತ್ತಿದ್ರಪ್ಪ. ಇವತ್ತು 2 ಲಕ್ಷ ರೂಪಾಯಿ ನಾವು ರೈತರಿಗೆ ಕೊಟ್ಟು ನಾವು ತರಕಾರಿಯನ್ನ ಖರೀದಿ ಮಾಡಕತ್ತೀವಿ ಅಂದ್ರೆ ಅದು ಸಿದ್ದೇಶ್ವರ ಅಪ್ಪಗಳ ಆಶೀರ್ವಾದ ಅನ್ನತಕ್ಕಂಥ ಮಾತು ಹೇಳಿದ್ರು. ಬರೇ 2 ಲಕ್ಷ ಅಂತ ಅಲ್ಲಿವ, ಲಕ್ಷ ಕೊಟ್ಟು ಕೇಳಬೇಕು. ಇವತ್ತು ಅವರು ಸುಮಾರು ಒಂದು 15 ಎಕರೆ ಹೊಲದ ಮಾಲಕರಾಗ್ಯಾರ. ಅವ್ರ ಶಿಷ್ಯರದಾರು. ಬರೀ 18 ಜಾತಿ ಅಂದ್ರೆ ದೊಡ್ಡ ದೊಡ್ಡ ಜಾತಿಗಳಿವೆಲ್ಲ. ಅವ ದಲಿತ ಇರ್ಲಿ, ಅವ ಆ ಸಮಾಜದವ ಇರ್ಲಿ, ಅವ ಈ ಸಮಾಜದವ ಇರ್ಲಿ, ಹನಗಂಡಿ ಮಠಕ್ಕೆ ಬಂದು ಸಮಾಜ ಜಾತಿ ಅಂತ ಹೇಳಿ ನಮ್ಮಪ್ಪ ಯಾವತ್ತು ಕೇಳಿಲ್ಲ. ಎಲ್ಲರನ್ನ ಅಪಗೊಳ್ಳವ, ಎಲ್ಲರನ್ನ ಒಪ್ಪಗೊಳ್ಳವ, ಎಲ್ಲರಿಗೆ ಅನುಗ್ರಹ ಮಾಡ್ತಕ್ಕಂಥ ನನ್ನ ಗುರುನಾಥ ಅನ್ನತಕ್ಕಂಥದ್ದು. ಇಂತಹ ಗುರುನಾಥನ ಸೇವೆಯೊಳಗ ಸಂಸ್ಕಾರ ಪಡ್ಕೊಂಡಾರ ಬಹಳಷ್ಟು ಜನ. ನೆನಪಿಟ್ಕೊಳ್ಬೇಕು ತಾಯಿ, ಒಂದಿಷ್ಟು ಸಮಾಧಾನ ಕೇಳ್ರಿ. ಯವ್ವ ಸಮಾಧಾನದಿಂದ ಕೇಳ್ರಿ. ನಿಮಗೆಲ್ಲ ಕಲ್ಕತ್ತಾ ಗೊತ್ತಲ್ಲ? ಗೊತ್ತಿರುತ್ತೆ ಕೆಲವು ಜನಕ್ಕೆ. ಗೊತ್ತಿರ್ಲಿಕ್ಕಾರ ಹೋಗಿರಿ, ಮತ್ ನಾಳೆ ಬಸ್ ಫ್ರೀ ಹೋದವ್. ಅಲ್ಲಿ ಬಸ್ ಫ್ರೀ ಇಲ್ಲ, ನಮ್ಮಲ್ಲಿ ಅಟ್ಟ ಬಸ್ ಫ್ರೀ ಇದಾವ. ಯವ್ವ ಇದೀಗ ಬರಾಕ ಜಮಖಂಡಿಂದ ಬರಾಕತ್ತೀನಿ, ಶಾಲೆ ಕೆಂಪು ಶಾಲ್ ಹಾಕೊಂಡು ನಿಂತೀನಿ, ಅವ ಬಸ್ ಫ್ರೀ ಅದಾವ ಅಂತೇಳಿ ಹೆಣ್ಮಕ್ಳು ಜೀಟ ಕೊಡ್ಲಿಲ್ಲ ನನಗೆ. ಏನ್ ಹೇಳ್ತೀರಿ? ಬಸ್ ಫ್ರೀ ಇದಾವತ್ ಮ್ಯಾಲ ಕೈ ಹಿಡಿದು ನಿಂತು ನಾನು ನಡ್ಕೋತ ಬರಾಕತ್ತೀನಿ. ಒಬ್ಬ ಹೆಣ್ಮಗಳು ಸಣ್ಣದೊಂದು ಕೂಸ ತಗೊಂಡು ಬಂದಳಿವ. ಕೇಳಲಿಕ್ಕೆ ನೀ ಪುರಾಣ ಮಾಡವ್ ನೀನೇ ಅನ್ನಂತಂದ್ರು. ಹ್ಞೂ ಇವ ಪುರಾಣ ಮಾಡ್ತಾನೆ, ದಕ್ಷಿಣ ಕೊಡ್ತಾವ, ನಾ ಬಾಯಿ ತಗದಮ್ಮೆ. ಅದಕ್ಕಲ್ಲ ಅಲ್ಲ ತಮ್ಮ, ಪುರಾಣ ಮಾಡ್ಕೋತ ಊರ್ ತುಂಬ ದಕ್ಷಿಣ ಕೇಳಿದೆ. ಎಲ್ಲಿ ತಕ ಹೊಂಟಿ? ರಾಮದುರ್ಗ ತಕ ಹಾಕಿ ಅಂದಳು. ನಾ ಧಾರವಾಡ ತಕ ಹೊಂಟೇನಿ ಅಂದಳಕಿ. ಯವ್ವ ಏನ್ ಮಾಡೋದು ತಂದಳು. ನೀ ರಾಮದುರ್ಗ ತಕ ಹಂಗ ಯಾಕೆ ನಿಂದಿರ್ತಿ, ನನ್ನ ಕೂಸ ಹೆಗಲ್ ಮೇಲೆ ಹಾಕೊಂಡ್ ಕೊಡ್ರು ಅಂದಳಕಿ. ಹಿಡ್ಕೊಂಡು ನೀವು ಏನು ಅಂದ್ರೆ ಬಿಡಂಗಿಲ್ಲ ನಾನು. ಹೆಗಲ ಮೇಲೆ ಹಂಗ ಸುಮ್ಮನೆ ಬರ್ತಿತ್ತು. ವಿಚಾರ ಮಾಡ್ಬೇಕು. ಯಾಕಂದ್ರೆ ಮದ್ದಿನ ಬಿಸಿಲೈತೆ ಇಟ್ಟು ಮಾಡ್ಲಿಕ್ಕಂದ್ರೆ ನೀವು ಯಾರೋ ಕೊಂಡ್ರಂಗಿಲ್ಲ. ಅವ್ರು ಬರಾವ್ರ ಕಮಿಟಿ ಅವ್ರ ಬರಾವ್ರು ನಿಂತಾರಂದ್ರೆ ಇದಕ್ಕೆ ನಿಂತಾರ, ಇಲ್ಲ ಅಂದ್ರೆ ಹಾ ಮಗಸ ನನ್ನ ಅನವ್ರವ್ರು. ಅದಕ್ಕಾಗಿ ಟೈಮ್ ಅನ್ನಕತ್ತಾರ ನೋಡಿ ಹಿಂದೆ. ತಮ್ಮ ಇವತ್ತೊಂದ್ ದಿವ್ಸ ಹಸಿತೀರಿ, ಇವತ್ತೊಂದ್ ದಿವ್ಸ ತ್ರಾಸ ಆಗತ್ತೆ. ನಾಳೆ ಬಂದು ನೀವು ಮಾತಾಡಿದ್ರೆ ನಾನ ಬರಂಗಿಲ್ಲ, ನಾಳೆ ನನ್ನ ಕಾರ್ಯಕ್ರಮ ಬುಕ್ ಅದಾವ. ನಾಳೆ ಬಾ ಅಂದ್ರೆ ಅಪ್ಪಗಳು ಬರಂಗಿಲ್ಲ. ಸಿಕ್ಕ ಸಮಯವನ್ನ ವ್ಯರ್ಥ ಮಾಡಿದಾಗೆ ಸದ್ಗುರುನಾಥನ ಪಾದ ಹಿಡ್ಕೊಂಡು ನಿಮ್ ಬದುಕು ಬಂಗಾರ ಆಗ್ತದೆ ಅನ್ನತಕ್ಕಂಥ ಮಾತನ್ನ ವೇದಿಕೆ ಮೂಲಕ ಹೇಳ್ತಿದ್ದೆ ನಾನು. ಕಲ್ಕತ್ತಾದೊಳಗೆ ಬಹಳ ಸುಂದರವಾಗಿ ಕೃಷ್ಣ ಅವರು ಬ್ರಿಡ್ಜ್, ಅದು ಸ್ವತಂತ್ರ ಪೂರ್ವದೊಳಗೆ ಹಿಂದಿನ ಘಟನಾ. ಏನಾಯ್ತು ಅಂತಂದ್ರೆ, ಒಬ್ಬಕಿ ತಾಯಿ ಒಬ್ಬ ಮಗ ಆ ಹೌರಾ ಬ್ರಿಡ್ಜಿನ ಪಕ್ಕದೊಳಗೆ ಒಂದು ಗುಡಿಸಲ ಹಾಕೊಂಡಿದ್ರು. ಗುಡಿಸಲ ಹಾಕೊಂಡಿದಾರೆವ. ಬಡತನ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಸಾವಿನ ಚಿಂತೆ, ಸಾವಾದರೆ ಕೇಡಿನ ಚಿಂತೆ, ಇಂತು ಹಲವು ಚಿಂತೆಯಲ್ಲಿಪ್ಪವರ ಕಂಡೆ. ಅಂಬಿಗರ ಚೌಡಯ್ಯ ನಿನ್ನ ಚಿಂತೆಯಲ್ಲಿದ್ದವರನ್ನೊಬ್ಬರನ್ನು ಕಾಣೆಯನು ಚೌಡಯ್ಯನ ವಾಣಿ. ಹಾಗೆ ಬಡತನದೊಳಗಿದ್ರು ಸಹಿತ ಒಂದಿಷ್ಟು ಮಗುವಿಗೆ ಸಂಸ್ಕಾರ ಕೊಟ್ಟಿದ್ಲು. ಏನಾಯ್ತು ಅಂದ್ರ ಊರಾಗಿನ ಕೆಲಸ ಮುಗಿಸ್ಕೊಂಡು ಮಳೆ ಬರ್ತಿತ್ತು. ತಾಯಿ ಒಂದೇ ಸೀರೆ, ಅವೊಂದು ಕೆಂಪು ಸೀರೆ, ಮಗನಿಗೆ ಒಂದೇ ಜೊತೆ ಬಟ್ಟೆ. ನೆನಪಿಟ್ಕೊಳ್ಬೇಕು, ಬಡತನ ಬಾಳ ಕೆಟ್ಟವ. ಅದೆಲ್ಲವೂ ಇರ್ತಕ್ಕಂಥ ಕಾಲದೊಳಗೆ ಏನಾಯ್ತು ಅಂದ್ರೆ ಹೆಣ್ಮಗಳು ಆ ಮಗ ಇದ್ದವ ಎಲ್ಲಿ ಬರಾಕತ್ತಾರ ಅಂತಂದ್ರ ಆ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಹೌರಾ ಬ್ರಿಡ್ಜ್ ಮೇಲೆ ಹಾದ್ ಬರ್ತಾ ಇದ್ದಾರೆ. ಹಾದ್ ಬರೋ ಕಾಲಕ್ಕೆ ಏನಾಯ್ತು ಅಂತಂದ್ರೆ ಅಲ್ಲಿರ್ತಕ್ಕಂಥ ಏನದು ರೈಲ್ವೆ ಹೋಗುತ್ತಲ್ರಿ ಟ್ರ್ಯಾಕ್ ಅಂತ ಕರೀತಾರ ಅದಕ್ಕೆ, ಕೆಬ್ಬನ ಟ್ರ್ಯಾಕ್. ಎಲ್ಲವೂ ಸಾಧ್ಯ ಅಂತಂದ್ರ ನೆನಪು ಯಾಕೆ ಈ ಮಾತು ನೀವೆಲ್ಲರೂ ಸಹಿತ ನಿಮ್ಮ ಜೀವನದೊಳಗೆ ನೆನಪಿಟ್ಕೊಳ್ಬೇಕು ಅಂತಂದ್ರ, ಯವ್ವ ಜೀವನದೊಳಗ ಎಲ್ಲೆಲ್ಲಿ ಹೋಗಿ ಏನೇನೋ ಕಳ್ಕೊಂಡು ಬಂದೀವಿ ನಾವು, ಎಲ್ಲೆಲ್ಲಿ ಹೋಗಿ ಏನೇನೋ ಕಳ್ಕೊಂಡು ಬಂದೀವಿ. ಲಕ್ಷ ಕೊಟ್ಟು ಕೇಳಬೇಕು. ಸಿನಿಮಾಕ್ ಹೋದವ್ರ ಕೈಯಾಗಿನ ಮೊಬೈಲ್ ಕಳ್ಕೊಂಡು ಬಂದಾರ, ಸಂತಿಗೆ ಹೋದವ್ರ ಕೈಯಾಗಿನ ರೊಕ್ಕ ಕಳ್ಕೊಂಡ್ ಬಂದಾರ, ಜಾತ್ರೆಗೆ ಹೋದವ್ರ ಕೈಯಾಗಿನ ಮಕ್ಕಳ ಕಳ್ಕೊಂಡ್ ಬಂದಾರ. ಆದ್ರ ಹನಗಂಡಿ ಮಠಕ್ಕೆ ಹೋದ್ರ ನೀವು ಕಳ್ಕೊಳ್ಳೋದೇನೇ ಇಲ್ಲ, ಪಡ್ಕೊಳ್ಳೋದೈತಿ, ನಿಮ್ಮನ್ನ ನೀವು ತಿಳ್ಕೊಳ್ಳೋದೈತಿ, ತೊಳ್ಕೊಳ್ಳೋದೈತಿ ಅಂತಕ್ಕಂಥ ತಿಳ್ಕೊಬೇಕು. ಹನಗಂಡಿ ಅಪ್ಪಗಳದ ಆಶೀರ್ವಾದ ಅಂತದು. ಬರೀ ನೀವು ಅಟ್ಟ ಅಲ್ಲ, ನನಗ ಇವತ್ತೊಂದು ಪವಾಡ ಆಗೈತಿ. ಯಾವಾಗ ಗುಳಿಗೆ ಮೇಲದನೇ, ಈಗ ಗುಳಿಗೆ ಮೇಲದ ಅಂದ್ರೆ ಏನ್ ದೊಡ್ಡ ರೋಗ ಆಗೈತಿ ಅಂದ್ರೆ ಮತ್ತೆ ನೀವು ಅಂತದೆಲ್ಲ ಗಂಟ್ಲ ಧ್ವನಿ ಬಿದ್ದೈತಿ. ಧ್ವನಿ ಬಿದ್ದದ. ಧ್ವನಿ ಬಿದ್ದ ಕಾಲದೊಳಗೆ ಏನಾಯ್ತು ಅಂತಂದ್ರೆ ನಂಗೆ ಆರಾಮಿದ್ದಿಲ್ಲ, ಇವತ್ತು ಬರಕ್ ಆಗ್ತಿದ್ದಿಲ್ಲ ನನಗೆ. ಅಪ್ಪಗಳದನ್ನ ನಾವು ಮಾತು ಕೊಟ್ಟಿವಿ ಕೃಷ್ಣ ಮಾಳಿ ಅವರಿಗೆ, ಹೋಗದೆ ಹೋದ್ರೆ ಸಮಸ್ಯೆ ಆಗತ್ತೆ, ಹೆಂಗಾದ್ರೂ ಮಾಡಿ ಹೋಗ್ಬೇಕು ಅಂತ ಹೇಳಿ ಇದನ್ನ ತಿಳ್ಕೊಂಡು ಒಂದು ಗುಳಿಗೆ ತಗೊಂಡು ಧ್ವನಿನ ಬರ್ತಿದ್ದಿಲ್ಲ ಮುಂಜಾನೆ ನನಗೆ ಮಾತಾಡಕ್ಕ. ಆ ಅನ್ನೋದು ಹಿಂಗ ಏ ಮಚ್ಚರ ಹಸ್ರ ಧ್ವನಿನ ಬರುವತ್ತಾಗಿತ್ತು. ನಾ ಚಿಂತೆ ಹತ್ತಿನ ಕೈಯಾಗ ಮೈ ಕೊಡ್ತಾರ, ನಾ ಏನ್ ಮಾತಾಡ್ಬೇಕು? ಇಲ್ಲಿ ಬಂದು ನೋಡ್ತೀನಿ ನನಗೆ ಚಂದ ಮಾತಾಡೋರು ಒಂದಾರ ಇವ ಹೊಟ್ಯಾಗ ಬೆಂಕಿ. ಯಾವಾಗ ಮೈಕ್ ಸಿಕ್ಕಿತ್ತು, ಯಾವಾಗ ಮಾತಾಡಿದ್ರು. ಅಪ್ಪಗಳಿಗೆ ಒಂದ್ ಸಂಕಲ್ಪ ಮಾಡಿದೆಪ್ಪ, ನನ್ನ ಮಾತು ಬರ್ಬೇಕು, ನಾಲ್ಕು ಮಂದಿ ನನ್ನ ಮಾತು ಕೇಳ್ಬೇಕು, ಹಂಗ ಆಶೀರ್ವಾದ ಮಾಡಿ ಸದ್ಗುರುನಾಥ ಅಂತಂದೆ. ಇವತ್ತು ನಿಮ್ ಮುಂದೆ ಮಾತಾಡಕತ್ತೀನಿ ಅದ್ರ ಹನಗಂಡಿ ಅಪ್ಪಗಳ ಪವಾಡ ಅನ್ನತಕ್ಕಂಥದನ್ನ ತಿಳ್ಕೊಳ್ಬೇಕು. ನಂದ ಪವಾಡ ಒಂದು ನೋಡಿ. ಧ್ವನಿ ಇಲ್ಲದವಂಗ ಧ್ವನಿ ಕೊಟ್ಟಾರ, ಅನ್ನ ಇಲ್ಲದವಂಗ ಅನ್ನ ಕೊಟ್ಟಾರ, ಆಸ್ತಿ ಇಲ್ಲದವಂಗ ಆಸ್ತಿ ಕೊಟ್ಟಾರ, ಕಣ್ಣೀರ್ ಬಂದವನ್ ಕಣ್ಣೀರ್ ವರ್ಷಾರ, ಸಾಯ್ತೀನಿ ಅಂತೇಳಿ ಹಗ್ಗ ತಗೊಂಡು ಗಿಡಕ್ಕೆ ಹಗ್ಗ ಹಾಕಿದವಂಗ ಬದುಕು ಕೊಟ್ಟಾರ ನಮ್ಮ ಹನಗಂಡಿ ಅಪ್ಪಗಳು ಅನ್ನತಕ್ಕಂಥದನ್ನ ನೀವು ತಿಳ್ಕೊಳ್ಬೇಕು. ಸಣ್ಣದಾಗದ ಅಲ್ಲೇ ಇದು ಅಟ್ಟಲ್ಲ. ನಮಸ್ಕಾರ ಮಾಡ್ತಕ್ಕಂಥ ಸಂಸ್ಕಾರ ಕಲಿಸ್ಯಾರ, ಲಿಂಗ ಅನ್ನತಕ್ಕಂಥ ಸಂಸ್ಕಾರ ಕಲಿಸ್ಯಾರ. ಇವತ್ತು ಮಾಳಿ ಪರಿವಾರದವ್ರು ಲಿಂಗಾಯತರೊಳಗಿದ್ರು ಸಹಿತ ಲಿಂಗ ಗೊತ್ತಿದ್ದಿಲ್ಲ, ಆಚಾರ ಗೊತ್ತಿದ್ದಿಲ್ಲ, ವಿಚಾರ ಗೊತ್ತಿದ್ದಿಲ್ಲ, ಸಂಸ್ಕೃತಿ ಗೊತ್ತಿದ್ದಿಲ್ಲ, ಸಂಸ್ಕಾರ ಗೊತ್ತಿದ್ದಿಲ್ಲ. ಅಂಥವ್ರ ಇದ್ರ ಮ್ಯಾಲೆ ಲಿಂಗಪ್ಪ ಕೊತ್ತು ಮೂರು ಹೊತ್ತು ಲಿಂಗ ಪೂಜೆ ಆಗುತ್ತದಲ್ಲ ಹನಗಂಡಿ ಅಪ್ಪಗಳ ಆಶೀರ್ವಾದ ಅನ್ನತಕ್ಕಂಥದನ್ನ ತಿಳ್ಕೊಳ್ಬೇಕು. ಬರೀ ಅಟ್ಟ ಅಲ್ಲೇವ ಅಲ್ಲ, ಈ ಊರೊಳಗಿರ್ತಕ್ಕಂಥ ಪ್ರತಿಯೊಬ್ರು, ಈ ಊರೊಳಗಿರ್ತಕ್ಕಂಥ ಹಿರಿಯರು ನೋಡ್ರಿ, ನಮ್ ಪೇಟ ಸುತ್ತ ಎಷ್ಟು ಚಂದ ಕಾಣಕತ್ತೈತಿ ನನ್ನ ಬಂಗಾರ ಮುದುಕಿ ಅವ್ವ.
ನೋಡ್ರಿ ಎಷ್ಟು ಚಂದ ತಯಾರಾಗಿ ಎಲ್ಲ ಟೇಪಿಗೆ ಹಾಕೊಂಡು ಹಣಿ ಮುಂದೆ ಬೋಲಾ ಪುಂಡ್ಲಿಕ್ ವರದೇ ವಿಠಲ್ ಶ್ರೀ ಜ್ಞಾನದೇವ್ ತುಕಾರಾಮ್ ಅನ್ಕೋತ ಸಂತರು ಬಂದಾರ. ನೋಡ್ರಿ, ಒಬ್ಬೊಬ್ಬ ಹಿರಿಯರು ತಮ್ಮ ಮನ್ಯಾಗಿನ ಕೆಲಸ ಎಲ್ಲ ಬದಿಗೊತ್ತಿ ಅಪ್ಪಗಳು ನಮ್ಮ ಊರಿಗೆ ಬರ್ತಾರಂತೇಳಿ ಒಪ್ಪಿ ಬಂದಾರಲ್ಲ, ಎಲ್ಲ ಹಿರಿಯರಿಗೆ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ಯಾಕೆ ಅಂದ್ರೆ ಇದು ಬಹಳ ದೊಡ್ಡ ಕಾರ್ಯಕ್ರಮ, ಇದು ಬಹಳ ದೊಡ್ಡ ಕಾರ್ಯಕ್ರಮ. ಒಬ್ರು ಇಬ್ರು ಸೇರ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಸಾಧ್ಯವಿಲ್ಲ ತಾಯಿ. ನಮ್ಮ ಅಯ್ಯಪ್ಪ ಅಪ್ಪಯ್ಯ ಮುತ್ತ ಅದನ್ನ ಅಪ್ಪಯ್ಯ ನಿನ್ನ ಹೆಸರು ಅಪ್ಪಯ್ಯ ಅಂದ್ರೆ ಐಗಡಿ ಅಪ್ಪಯ್ಯ ಮುತ್ತನ ಹೆಸರನೆ ಈ ಕಡೆ ಬಂದು ಹೋಗಿರ್ಬೇಕು ಅವ್ರು. ನೋಡ್ರಿ, ಅವನು ಒಟ್ಟು ನೋಡಿದ್ರ ಎಲ್ಲಿ ನೋಡ್ರ ಹಣಗಣಿ ಮಾಡ್ದಾಗ ಹೂ ಅಂತ ಬೀಳತಾನ ಬಂದ್ರ. ಇಟ್ಟ ಅಲ್ಲೇವ, ನೀವೆಲ್ಲ ಮಠಕ್ಕೆ ಬರ್ಬೇಕು. ನೀವು ಒಂದು ಮಾತು ಹೇಳ್ತಾನ, ಬಸ್ ಫ್ರೀ ಅದಾವು, don't care. ಮಠಕ್ಕೆ ಬರ್ರಿ ನೋಡ್ರಿ, ಮಠ ಹೆಂಗಿರುತ್ತೆ ಅಂತಂದ್ರೆ, ಇವತ್ತು ಹನಗಂಡಿ ಮಠದೊಳಗೆ ಶಿವರಾತ್ರಿ ಕಾರ್ಯಕ್ರಮ ಆದ್ರೆ, ಹನಗಂಡಿ ಮಠದೊಳಗೆ ವಿಶೇಷವಾಗಿ ಶ್ರಾವಣದ ಕಾರ್ಯಕ್ರಮ ಆದ್ರೆ, ಅಲ್ಲೇನಾದ್ರೂ ಅನ್ನಪೂರ್ಣೇಶ್ವರಿ ಉಕ್ಕಿ 4 ಜನರ ಉದರಕ್ಕೆ ಸೇರ್ತಾಳಂತಂದ್ರೆ ಅಲ್ಲಿ ಅಡಿಗೆ ಮಾಡೋರು ನೀಡೋರು ಯಾರಪ್ಪ ಅಂತಂದ್ರೆ ನಮ್ಮ ರಾಮದುರ್ಗದ ಸದ್ಭಕ್ತರು ಅನ್ನತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ ಹೇಳ್ತೀನಿ. ಇವತ್ತು ಕೇವಲ ಅವ್ರ ಅಷ್ಟ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ನೀವು ಬರ್ರಿ, ನಿಮಗೂ ತ್ರಾಸ ಅದಾವು, ನಿಮಗೂ ಕಣ್ಣೀರ್ ಐತಿ, ನಿಮಗೂ ಕಾಡವ್ರದಾರು. ಯಪ್ಪ, ಈ ಮಾತು ಲಕ್ಷ ಕೊಟ್ಟು ಕೇಳ್ಬೇಕು ಅಣ್ಣ, ಈ ಮಾತು ಕೇಳ್ರಿ, ಇದು ಬಹಳ ಕಿಮ್ಮತ್ತಿನ ಮಾತೈತಿ. ಏನ್ ಮಾತ್ ನೆನಪ ಅಂತಂದ್ರ, ನಮ್ಮ ಮುಂದ್ ಬಂದ ಅನ್ನ ಅನ್ನ ಅನ್ಕೋತ ನಮ್ಮ ಅನ್ನನ ತಿಂದ ನಮ್ಮ ಬೆನ್ನ ಹಿಂದ್ ಹೋಗಿ ಇವ ಅನ್ನ ಅಲ್ಲ ಸುಣ್ಣ ಅಂತಕ್ಕಂಥ ಮಂದಿ ಬಗ್ಗೆ ಬಹಳ ಎಚ್ಚರ ಇರ್ಬೇಕಾಗಿದೆ, ನಾವು ತಿಳ್ಕೊಳ್ಬೇಕು. ಈ ಜಗತ್ತಿನೊಳಗೆ ಇಂಥ ಮಂದಿಯಿಂದ ಜಗತ್ತು ಕೆಡಕತ್ತದ. ಆ ಕೆಡಬಾರ್ದಾಗಿತ್ತು ಅಂತಂದ್ರ ನಾವು ತಿಳ್ಕೊಳ್ಬೇಕು, ಅನ್ನ ಅನ್ನ ಅನ್ನುವ ಸುಣ್ಣದ ಮಂದಿ ಬಿಟ್ಟು ನಮಗ ಅನ್ನ ಹಾಕ್ತಕ್ಕಂಥ ಗುರುವಿನ ಪಾದಗಟ್ಟಿಯಾಗಿರ್ಕೊಂಡು ನಮ್ಮ ಜೀವನ ಪಾವನ ಆಗ್ತದೆ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ತಾಯಿ ಅಂದ್ರೆ ಇನ್ನೂ ಮಾತಾಡ್ಬೇಕಾಗಿತ್ತರ ನಾನು. ಅಜ್ಜವ್ರ ಪವಾಡ ನೂರಾರದವು, ಅಜ್ಜವ್ರ ಪವಾಡ ಸಾವಿರಾರದವು. ಅವು ಹೇಳ್ಕೊತ ಕೂತಂದ್ರ ಸಮಯನ ಸಾಲಂಗಿಲ್ಲವ. ಎಷ್ಟೋ ಜನ ಇವತ್ತು ಒಂದಿಷ್ಟು ದುಡಿಲಾಕ ಭೂಮಿ ಇಲ್ಲದೆ ಇರತಕ್ಕಂಥವ್ರು ಭೂಮಿ ತಗೊಂಡು ಇದನ್ನ ಐಷಾರಾಮಿ ಜೀವನ ಮಾಡಕತ್ತಾರ. ಇಲ್ಲಿ ಎಲಿಶೆಟ್ಟಿ ಹತ್ತದಾರ ನೋಡ್ರಿ, ಎಲ್ಲಿದಾರ ಬರ್ರಿ. ಇವ್ರು ಎಲಿಶೆಟ್ಟಿ ಅವರು, ಇವ್ರು ಎಲಿಶೆಟ್ಟಿ ಅಂತ ಹೇಳ್ರಿ. ಸದಾಶಿವ ಯಾರು, ಸದಾಶಿವ ಎಲಿಶೆಟ್ಟಿ ಅಂತ ನೋಡ್ರಿ. ಇವ್ರದ್ದು ಒಂದು ಹೊಲ ಇತ್ತರಲ್ಲಿ.
ಈ ಉಡಿ ತುಂಬುವ ಕಾರ್ಯಕ್ರಮವನ್ನ ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ನನ್ನದು ಈ ಒಂದೇ ವಾರ, ಈ ವಾರದಲ್ಲಿನೇ 5ನೇ ಈ ಕಾರ್ಯಕ್ರಮ ನಂದು. ಹಲಗತ್ತಿ ಸಾಲಾಪುರು ನಿನ್ನೆ ರಾತ್ರಿ 10 ಗಂಟೆವರೆಗೂ ಸುರೇಬಾನ್ ಗ್ರಾಮದಲ್ಲಿ ಇದೇ ರೀತಿಯ ಒಂದು ಕಾರ್ಯಕ್ರಮ ಇತ್ತು. ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ನೀವು ಆಕಾಶದಲ್ಲಿರುವಂತಹ ದೇವತೆಗಳೇ ಇರ್ಬೋದು, ಸಮುದ್ರದಾಗಿದ್ದಂಥ ದೇವತೆಗಳೇ ಇರ್ಬೋದು, ಅಥವಾ ಭೂಮಿಯಲ್ಲಿ ಇರುವಂಥ ಯಾವುದೇ ದೇವರಿಗೆ ನನಗಿದು ಒಂದು ಗುಂಡುಕಲ್ಲು ನನಗೆ ಭಾಳ ಚಂದ ಕಾಣಿಸ್ತದೆ, ಇದರಲ್ಲೇ ದೈವತ್ವವನ್ನು ಕಾಣ್ತೀನಿ ಅಂದ್ರೆ ಅದಕ್ಕೆ ನೀವು ಆಕಾರ ಮಾಡಿದ್ರೆ ಅದೇ ನಿಮ್ಮ ಕಣ್ಣಿಗೆ ದೇವರು. ಹೀಗಾಗಿ ಒಂದು ಶ್ಲೋಕವನ್ನು ಭಗವಂತ ಈ ಮಹಾಪುರುಷರು ಇಂಥ ಒಂದು ಶ್ಲೋಕವನ್ನು ಹೇಳಿದ್ರು.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣಾಯನ ಬಾರದೆ. ಪ್ರತಿಯೊಬ್ಬಗೂ ಕೊಟ್ಟಿಲ್ಲ ಕೈ ಹತ್ರ ನೋಡೋಣ. ಆ ನಾಲಿಗೆಯನ್ನು ಕೊಟ್ಟ ಮೇಲೆ ಕೈ ಎತ್ತೇ ಬಿಟ್ಟಲ್ಲ, ನಾಲಿಗೆ ಕೊಟ್ಟಿಲ್ಲ. ಆ ನಾಲಿಗೆಯನ್ನ ಕೇವಲ ತಿನ್ನುವುದಕ್ಕ, ಮಂದಿ ಜೋಡಿ ಜಗಳಾಡುವುದಕ್ಕ ಕೇವಲ ನಾಲಿಗೆಯನ್ನ ಕೊಟ್ಟ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನ್ನಬಾರದೆ. ಇಲ್ಲಿ ಹಾಡಿನಲ್ಲಿ ಕೃಷ್ಣ ಅಂತ ಹೇಳಿರೋದು ನಿಮಗೆ ಯಾವ್ದು ಇಷ್ಟ ದೈವ ಅದ, ನೀವು ಶಿವಾರೇ ಅನ್ರಿ, ಪಾರ್ವತಿಯರೇ ಅನ್ರಿ, ಗಣಪತಿ, ಯಾವುದೇ ದೇವರನ್ನ ಪ್ರತಿನಿತ್ಯ ನೆನಿತಾ ಇದ್ರ ಕಷ್ಟ ಬರುವುದೇ ಇಲ್ಲ. ನಮ್ಮ ಮನೆ ಬಾಗಿಲು ಸನೇಕ್ ಸಹಿತ ಬರುವುದಿಲ್ಲ. ಆದ್ರೆ ಅದನ್ನ ಒಂದು ಬಿಡ್ತೀವಿ, ಆ ನಾಲಿಗೆ ಉಪಯೋಗವನ್ನು ಬೇರೆ ಎಲ್ಲದಕ್ಕೂ ಉಪಯೋಗ ಮಾಡ್ತೀವಿ. ಆ ಭಗವಂತನ ನಾಮಸ್ಮರಣೆ ಒಂದು ಬಿಟ್ಟು ಕೇವಲ ತಿನ್ನುವುದಕ್ಕಾಗಿ ಮಾತ್ರ ನಾಲಿಗೆಯನ್ನು ಕೊಟ್ಟಿಲ್ಲ ಭಗವಂತ. ಮಂದಿ ಜೋಡಿ ಜಗಳಾಡಕ ಬೈಯಾಕ ನಾಲಿಗೆ ಕೊಟ್ಟಿಲ್ಲ. ಭಗವಂತನ ನಾಮಸ್ಮರಣೆಗಾಗಿ, ಆ ಭಗವಂತನ ಪ್ರಸಾದ ಸ್ವೀಕಾರ ಮಾಡಕ್ಕಾಗಿ, ಭಗವಂತನ ತೀರ್ಥವನ್ನ ಸೇವಿಸುವುದಕ್ಕಾಗಿ ನಾಲಿಗೆಯನ್ನು ಕೊಟ್ಟಾನ. ಊಟ, ನಮ್ದು ಚಹಾ, ಅದು ಎಲ್ಲ ಸೆಕೆಂಡರಿ. ಪ್ರಪ್ರಥಮವಾಗಿ ನಾವು ಮಾಡಬೇಕಾಗಿದ್ದು ನಾಲಿಗೆಯ ಉಪಯೋಗವನ್ನ ಆ ಭಗವಂತನಿಗಾಗಿ ಆ ಉಪಯೋಗವನ್ನ ಮಾಡಬೇಕು. ಕಣ್ಣುಗಳನ್ನು ಕೊಟ್ಟಾನ ಭಗವಂತ. ಕಣ್ಣು ಕೊಟ್ಟದ್ದು ಎದಕ್ಕಂದ್ರ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ, ಪೂಜ್ಯರನ್ನ ವೀಕ್ಷಣೆ ಮಾಡಲಿಕ್ಕೆ, ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ತಗೊಳ್ಳಿಕ್ಕೆ, ಸತ್ಸಂಗದಲ್ಲಿ ನಾವು ಒಳ್ಳೆ ದೇವರ ಪುಸ್ತಕವನ್ನ, ಒಳ್ಳೆ ದೇವರ ಹಾಡುಗಳನ್ನ, ಕೀರ್ತನೆಗಳನ್ನ ಹೇಳುವುದಕ್ಕಾಗಿ, ನೋಡುವುದಕ್ಕಾಗಿ ಆ ಕಣ್ಣುಗಳನ್ನ ಕೊಟ್ಟಾನ. ಆ ಕಣ್ಣುಗಳ ಉಪಯೋಗ ಆಗ್ಬೇಕು. ಬರೇ ಟಿವಿ ನೋಡಿದೆ, ಮೊಬೈಲ್ ನೋಡಿದೆ, ಇದಕ್ಕಾಗಿ ಕಣ್ಣುಗಳನ್ನ ಉಪಯೋಗ ಮಾಡಬಾರ್ದು. ಯಾರೋ ಓಣ್ಯಾಗ ಜಗಳಾಡೋರ್ದು ಜಗಳ ನೋಡಿದೆ.